Frog fry.
มากๆก็เยโรเยโร
ನಾವು ಇಷ್ಟೊತ್ತು ಬೋಟ್ ಒಳಗೆ ಬಂದ್ವಲ್ಲ, ಬೋಟ್ ಒಳಗೆ ಒಂದು ಸೈಡಿಂದ ನಿಂದಿರಿಸಿ ನಮ್ಗೆ ಈ ಥರ ಶಾಪಿಂಗ್ ಮಾಡಕ್ಕೆ ಬಿಡ್ತಾರೆ. ಇಲ್ಲಿಂದ ನಾವು ಶಾಪಿಂಗ್ ಮಾಡ್ಕೊಂತ ಹೊರಗೆ ಒಳಗಡೆ ಹೋಗ್ಬೋದು. ಇಲ್ಲಿ ಏನೇನು ಸ್ಪೆಷಾಲಿಟಿ ಐತೆ ಅದನ್ನೆಲ್ಲ ನೋಡ್ಕೊಂತ ಹೋಗೋಣ. ಫಿಫ್ಟಿ ಬಾತ್ ಒಂದು ಎಳ್ನೀರು. ಇಲ್ಲಿ ಮ್ಯಾಂಗೋ ನೋಡ್ರಿ ಎಷ್ಟು ದೊಡ್ಡದು. ಫ್ಲೋಟಿಂಗ್ ಮಾರ್ಕೆಟಲ್ಲಿ ಹತ್ತಿದ ನಂತರ ಇಲ್ಲಿ ಒಳಗಡೆ ಶಾಪ್ ಅದಾವ ಈ ಥರ. ಈ ಶಾಪ್ ಒಳಗೆ ನಾವು ಪರ್ಚೇಸ್ ಮಾಡ್ಕೋಬೋದು. ಬಿದ್ದ ಬಿದ್ದ ಬೀಳ್ತಾನೆ, ಇನ್ನೇನು ಬೀಳ್ತಾನೆ.
เออเยโรมา สั่งยาหล่อ มากๆก็เยโรเยโร
Frog fry. ಏನು ಹೇಳ್ರಿ ಸ್ವಲ್ಪ ಎಲ್ಲದು. ಫುಟ್ ಸ್ಪಾ ಕೂಡ ಐತೆ, ಹಂಡ್ರೆಡ್ ಬಾತ್ ಅಂತ.
This one uh, thirty minutes.
Thirty minute
Yes sir. Uh, painting a little. Yes sir. Yes sir.
Super.
Yes sir. Thank.
ಮೂವತ್ತು ನಿಮಿಷದೊಳಗೆ
Uh, full full time and uh, two hour.
ಹಾಂ
Full time painting two hour.
Dance ಮಾಡ್ತವ್ರೆ. Wonderful paintings are available here with wonderful girl dancing.
มานี่แหละ
ನಮ್ಮೊಳಗೆ ಸಿಗ್ಲಾರ್ದು ಅಂತಂದ್ರೆ ಇದು ಒಂದ ನೋಡ್ರಿ.
ನಮಸ್ತೆ.
ಶ್ರೀಖಂಡಿ ಅವ್ರು ಆಗಲೇ ಹೇಳಿದ್ರಲ್ಲ,
ฮัลโหลบังคลี
ಏನ್ ಗೊತ್ತಾದ್ರತಿವ?
ได้ยินไหมเนี่ยฮัลโหล
ಹತ್ಯಾರನ್ರಿ?
ಹ್ಮ್ ಮೊಸಳೆ ನೋಡ್ರಿ, ಕೇಳತ್ತಾರ ನೋಡ್ರಿ ನಮ್ಮ ಡಾಕ್ಟರ್ ಸಾಹೇಬ್ರ ಹತ್ತಿರ ಬೇಕನ್ರಿ ನಿಮ್ಗೆ.
ಹತ್ಯಾರ ಬೇಕನ್ರಿ ಅದು? ಹತ್ಯಾರ ನಮ್ಮ ಕಡೆ ಸಿಗ್ಲಾರ್ದು ನೋಡ್ರಿ, ಇದು ಒಟ್ಟ ಸಿಗಂಗಿಲ್ಲ. ಏನೋ ಮುಟ್ಟಾಕ ನೋಡಾಕ ತೊಗೊಂಬರೋದಲ್ರಿ, ನೋಡಾಕ ಅಂಜಿಕ್ ಬರತೈತೆ.
ಇನ್ನು ತೊಗೊಂಬರ್ ದೂರ ಉಳಿತು, ತಿನ್ನೋದು ದೂರ ಉಳಿತು.
Hello, welcome sir. Hello, inside hello, welcome ค่
ಇದು ಯಾವ ಹಣ್ಣು ಸ್ವಲ್ಪ ನೋಡಿ ಹೇಳ್ರಪ್ಪ. ಕಾಯಿ ಕೊಬ್ಬರಿ, ಕಾಯಿ ಕೊಬ್ಬರಿ, ಕಾಯಿ ಕೊಬ್ಬರಿ ಅಂತೀವಿ ನಾವು, ಕಾಯಿ ಕೊಬ್ಬರಿ ಅಂತೇಳಿ. ಅದರ ಜ್ಯೂಸು. ಇದಕ್ಕೆ ಜ್ಯೂಸು ಫಾರ್ಟಿ ಫೈವ್ ಬಾತ್. ನಮಗೆ ಕಾಯಿ ಕೊಬ್ಬರಿ ಫುಲ್ ಬೇಕು ಅಂತಂದ್ರೆ ಸಿಕ್ಸ್ಟಿ ಬಾತ್. ಹೆಂಗೈತ್ರಪ್ಪ ಟೇಸ್ಟ್? ಇದೇನಾಯ್ತು ಒಂದ್ಸರಿ ನೋಡ್ಬಿಡ್ರಪ್ಪ, ಆಮೇಲೆ ಒಂದು ಕ್ವಶನ್ ಕೇಳ್ತೀನಿ, ಇದು ಹೆಂಗೆ ಅಂತಂತನೂ ಹೇಳ್ರಿ. ಅದಾದ್ಮೇಲೆ ನಮ್ಮ ಕಡೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಮೆಸೇಜ್ ಅಂತ ಅನ್ಕೊಂಡಿದ್ದೀನಿ. ಏನಂತಂದ್ರೆ ಕಸದಿಂದ ರಸ ಆದಂಥ ಒಂದು ಪ್ರತಿಭೆ ಇದು, ಒಂದು ವಸ್ತು ಇದು. ಅದೇ ರೀತಿ
Bottles, one litre bottles.
ಒಂದು ಲೀಟ್ರ್ ಬಾಟಲನ್ನು ತೊಗೊಂಡು ಈ ರೀತಿ ಡಿಸೈನ್ ಮಾಡ್ಯಾರ. ಪ್ಲಾಸ್ಟಿಕ್ ನಿಷೇಧ. ಸೂಪರ್. ನೀವು ಹಂಗೆ ಡ್ಯಾನ್ಸ್ ಮಾಡ್ಬೇಕು, ನೀವು ಹಂಗೆ ಡ್ಯಾನ್ಸ್ ಮಾಡ್ಬೇಕು. ಸೆಟ್ರೆ ಕಮೌಟ್. ಬೋಟ್ ಒಳಗೆ ಫೋಟೋ ತೆಗೆದ್ರು, ನಾವು ಫುಲ್ ಖುಷಿ ಆಗ್ಬಿಟ್ವಿ ಯಾಕೆ ತೆಗಿಯಕತ್ತಾರೆ ಅಂತೇಳಿ. ಬಟ್ ಇವರು ಪ್ಲ್ಯಾನಿಂಗು ಫ್ರೇಮ್ ಹಾಕಿ ನಮ್ಗೆ ಇಲ್ಲೇ ಪ್ರಿಂಟ್ ಕೊಡ್ತಾರೆ. ಗಿವ್ ಮೀ ಅದನ್ನು ಹಾಕಿ ಇಲ್ಲೇ ಕೊಡತ್ತಾರ.
นี่ five hundred นี่ one hundred one hundred.
Thank you.